ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ಇವಾಗ ನೋಡಿ 1 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನಾವು ನರಗುಂದ ಬಸ್ ನಿಲ್ದಾಣದಲ್ಲಿ ನೋಡಿ. ಪ್ರೆಸೆಂಟಾಗಿ ನರಗುಂದ ಬಸ್ ನಿಲ್ದಾಣದಲ್ಲಿ ಯಾವ ಹೋಗ್ತಾವೆ ನೋಡೋಣ. ನೋಡಿ, ನರಗುಂದ ಬಸ್ ಸ್ಟ್ಯಾಂಡಲ್ಲಿ ಯಲ್ಲಮ್ಮಗುಡ್ಡ ಜಾತ್ರಾ ವಿಶೇಷ ಅಂತ ಹೇಳ್ಕೇಸಿ ಒಂದಿಷ್ಟು ಎಕ್ಸ್ಟ್ರಾ ಬಸ್ಗಳು ಬಿಟ್ಟಿದ್ದಾನೆ. ಅಲ್ಲೆಲ್ಲ ಟೆಂಟ್ ಹಾಕಿ ಆಮೇಲೆ ಮೈಕ್ ಸೌಟ್ ಎಲ್ಲ ನಿಮಗೆ ಸಾಂಗ್ ಕೇಳ್ತಾ ಇರ್ಬೇಕು ನೋಡಿ. ಅದು ಯಲ್ಲಮ್ಮಗುಡ್ಡಕ್ಕೆ ಹೋಗೋ ಜಾತ್ರಾ ವಿಶೇಷ ಗಾಡಿ. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಕಾಣ್ತಾ ಇರೋದು ಕಲ್ಯಾಣ ಕರ್ನಾಟಕ ಗಾಡಿ ಒಂದು ಕಾಣ್ತಾ ಇದೆ, ಯಾವುದಂತ ನೋಡೋಣ.
Advertise on this screen. Contact 888412900.
ನೋಡಿ, ಬಿಜಾಪುರ ಹುಬ್ಬಳ್ಳಿ, ಬಿಜಾಪುರ ಫಸ್ಟ್ ಡಿಪೋ ಗಾಡಿ ಇದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಬಿಜಾಪುರ ಫಸ್ಟ್ ಡಿಪೋ ಗಾಡಿ, Bijapur Hubballi via Gaddanakeri cross, Naragunda, Navalgund, Hubballi, Bijapur first depot ನೋಡಿ ಇದು. ಆಮೇಲೆ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ನರಗುಂದ, ಮುನವಳ್ಳಿ, ನರಗುಂದ, ನವಲಗುಂದ, ಮುನವಳ್ಳಿ, ನರಗುಂದ, ಹುಲಿಕುಂಟಿ ಕ್ರಾಸ್ ನೋಡಿ, ವಯಾ ನರಗುಂದ ಡಿಪೋ ಗಾಡಿ. ನೋಡಿ, ಇಲ್ಲೊಂದು ಹೊಸ ಗಾಡಿ ಬಂದಿದೆ, ಬಾಗಲಕೋಟೆ ಡಿಪೋ ಗಾಡಿ. ಜಾತ್ರಾ ವಿಶೇಷ ಅಂತ ಇದೆ, ಬಾಗಲಕೋಟೆ ಘಟಕ ಅಂತ ಇದೆ. ಮೋಸ್ಟ್ಲಿ ಬಾಗಲಕೋಟೆ ಹೋಗ್ತದೆ, ಮೋಸ್ಟ್ಲಿ ಹುಬ್ಳಿ ಹೋಯ್ತಾನು, ಹುಬ್ಳಿಯಿಂದ ಬಾಗಲಕೋಟೆ ಹೊಂಟಿರೋ ಗಾಡಿ ಇವಾಗ. ಬಾಗಲಕೋಟೆ ಡಿಪೋ ಗಾಡಿ, ಬೇಸಿಕ್ಸ್ ಗಾಡಿ, ಬೋರ್ಡ್ ಏನಿಲ್ಲ, ಮೋಸ್ಟ್ಲಿ ಬಾಗಲಕೋಟೆ ಇರಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇರೋ ಗಾಡಿಗಳೆಲ್ಲ ಜಾತ್ರಾ ವಿಶೇಷ ಗಾಡಿಗಳು ನೋಡಿ. ಅಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆಲ್ಲ ಫ್ರೆಂಡ್ಸ್? ನೋಡಿ, ಇವು ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನೋಡಿ, ಬಿಜಾಪುರ ಹುಬ್ಬಳ್ಳಿ, ಬಿಜಾಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ತಡೆ ರಹಿತ ಅಂಡ್ ನಿರ್ವಾಹಕ ರಹಿತ ನೋಡಿ, ಡಿಕಮ್ಸಿ ಅವ್ರದ್ದು. ಬಿಜಾಪುರ ಹುಬ್ಬಳ್ಳಿ ವಯ ನರಗುಂದ ನವಲಗುಂದ, ಬಿಜಾಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಇದು, ಬೇಸ್ ಫೋರ್ ಗಾಡಿ ನೋಡಿ. ಅದಾಗಿಂದ ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಹಿರೇಕೆರೂರು ಹುಬ್ಬಳ್ಳಿ ತಾಳಿಕೋಟೆ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಹಿರೇಕೆರೂರು ಹುಬ್ಬಳ್ಳಿ ತಾಳಿಕೋಟೆ ವಯ ಬಂದ್ಬಿಟ್ಟು ತಿಳುವಳ್ಳಿ, ಹಾನಗಲ್ಲು, ಸಿಗ್ಗಾಂವು, ಬಾಗಲಕೋಟೆ, ಮುದ್ದೇಬಿಹಾಳ್, ತಾಳಿಕೋಟೆ. ಹಿರೇಕೆರೂರು ಡಿಪೋ ಗಾಡಿ, ಹಿರೇಕೆರೂರು ಹುಬ್ಬಳ್ಳಿ ತಾಳಿಕೋಟೆ, ತಿಳುವಳ್ಳಿ, ಹಾನಗಲ್, ಶಿಗ್ಗಾಂವ್, ಹುಬ್ಬಳ್ಳಿ. ಅದು ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬಿಜಾಪುರ ನರಗುಂದ ಡಿಪೋ ಗಾಡಿ ನೋಡಿ. ವಯ ನರಗುಂದ, ನವಲಗುಂದ, ಗದಗೇರಿ ಕ್ರಾಸ್, ಬಿಜಾಪುರ ಇದು ಗಾಡಿ ನರಗುಂದ ಡಿಪೋ ಗಾಡಿ, ಬೇಸಿಕ್ಸ್ ಗಾಡಿ, ಫ್ರಂಟ್ ಡೋರು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಈ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಹುಬ್ಬಳ್ಳಿ, ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಇದನ್ನು. ಬಾಗಲಕೋಟೆ ಹುಬ್ಬಳ್ಳಿ, ಗದ್ದನಕೇರಿ ಕ್ರಾಸ್, ನವಲಗುಂದ, ನರಗುಂದ. ನೋಡಿ, ಈ ಕಡೆ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲೇನು ಕಾಣಿಸ್ತದಲ್ಲ ಗಾಡಿ, ಬಿಜಾಪುರ ಹುಬ್ಬಳ್ಳಿ ಇದು ಗಾಡಿ.
ನರಗುಂದ ನವಲಗುಂದ ಗದೆಂಕೆರೆ ಕ್ರಾಸ್ ನೋಡಿ. ಬಿಜಾಪುರ ಡಿಪೋ ಗಾಡಿ ಇದನ್ನು, ಸಾರಿ ಬಿಜಾಪುರ ಡಿಪೋ ಅಲ್ಲ, ಹುಬ್ಬಳ್ಳಿ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ ನರಗುಂದ, ಹುಬ್ಬಳ್ಳಿ ನರಗುಂದ ನವಲಗುಂದ ಗದೆಂಕೆರೆ ಕ್ರಾಸ್ ಬಿಜಾಪುರ ಬೇಸಿಕ್ಸ್ ಗಾಡಿ ನೋಡಿ, ಬ್ಯಾಕ್ ಡೋರ್ ಗಾಡಿ
ವಾಹನ ಸಂಖ್ಯೆ 2198 ಯಲ್ಲಮ್ಮನಗುಡ್ಡ.
ಗಾಡಿ.
ಯಲ್ಲಮ್ಮನಗುಡ್ಡಕ್ಕೆ ಹೋಗುವಂತಹ ಭಕ್ತಾದಿಗಳಲ್ಲಿ ವಾಹನ ಸಂಖ್ಯೆ
ಫ್ರೆಂಡ್ಸ್, ಎಲ್ಲಿರೋ ಗಾಡಿ ನೋಡಿ, ಸವದತ್ತಿ ಯಲಬುರ್ಗಾ ಗಾಡಿ, ಯಲಬುರ್ಗಾ ಡಿಪೋ ಗಾಡಿ ನೋಡಿ. ಸವದತ್ತಿ, ಸಂಕನೂರು ಕ್ರಾಸ್, ಸೂಡಿ, ರೋಣ, ನರಗುಂದ, ಯಲಬುರ್ಗಾ, ಯಲಬುರ್ಗಾ ಡಿಪೋ ಗಾಡಿ ನೋಡಿ, ಬೇಸ್ ಫೋರ್ ಗಾಡಿ, ಸವದತ್ತಿ ಯಲಬುರ್ಗಾ, ಯಲಬುರ್ಗಾ ಡಿಪೋ ಗಾಡಿ
2198.
ನೋಡಿ. ಅಲ್ಲೇನು ಜಾತ್ರೆ ವಿಶೇಷ ಗಾಡಿಗಳು ಯಾವ್ಯಾವ ಅಂತ ಅಲ್ಲೇ ಸ್ವಲ್ಪ ನೋಡೋಣ. ಬಟ್ ಈ ಅಲ್ಲಿ ಮೈಕ್ ಸೌಟಿಗೆ ಅದು ಇದಕ್ಕೆ ಸೌಂಡಿಗೆಲ್ಲ ನಾನು ಮಾತಾಡೋ ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತದೆ ಗೊತ್ತಿಲ್ಲ, ನೋಡೋಣ ಅಲ್ಲಿ ಯಾವ ಥರ ವಾಯ್ಸ್ ಬರುತ್ತಂತೆ. ಅದೇ ಸೌಂಡೇ ಜಾಸ್ತಿ ಬರುತ್ತೆ, ನನ್ನ ವಾಯ್ಸೇ ಕಮ್ಮಿ ಆಗುತ್ತೆ ಅಲ್ಲಿ.
ಯಲ್ಲಮ್ಮನಗುಡ್ಡ ಹೋಗ್ತಾ ಹೋಗುವಂತ ಭಕ್ತಾದಿಗಳಿಗೆ ವಾಹನ ಸಂಖ್ಯೆ 2198.
ನೋಡಿ, ಯಲ್ಲಮ್ಮಗುಡಕ್ಕೆ ಹೋಗೋ ಗಾಡಿಗಳು ಜಾಸ್ತಿ, ಅಂದರೆ ಇಲ್ಲಿಂದ ಜಾತ್ರಾ ವಿಶೇಷ ಅಂತೇಳಿ ಎಕ್ಸ್ಟ್ರಾ ಗಾಡಿಗಳು ಬಿಟ್ಟಿದ್ದಾರೆ ಯಲ್ಲಮ್ಮಗುಡಕ್ಕೆ ಇಲ್ಲಿಂದ ಗಾಡಿಗಳು. ನೋಡಿ, ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಇಳಕಲ್ ಹುನಗುಂದ ಡಿಪೋ ಗಾಡಿ ನೋಡಿ.
ಹೋಗ್ಬರ್ರಿ. 2198
ಹುಬ್ಬಳ್ಳಿ ಇಳಕಲ್, ನವಲಗುಂದ, ನರಗುಂದ, ಕುಳಗೇರಿ ಕ್ರಾಸ್, ಬದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್ ನೋಡಿ ಇಲ್ಲಿ ಬರ್ತಾರೆ ಹುನಗುಂದ ಡಿಪೋ ಗಾಡಿ.
ಜಾತ್ರಾ ವಿಶೇಷ ವಾಹನ.
ಇವಾಗ 2 ಗಂಟೆ ಟೈಮು, ಈ ಟೈಮಲ್ಲಿ ಬಂದಿರೋ ನೋಡಿ ಹುಬ್ಬಳ್ಳಿ ಹುನಗುಂದ ಇಳಕಲ್. ನೋಡಿ ಇಲ್ಲಿ ಗಾಡಿ ಇಲ್ಲಿ ಕಾಣಿಸ್ತಾ ಇಲ್ಲ, ಮುಂದೆ ನಮ್ಮ ಮುಂದೆ ಫಸ್ಟ್ ಇರೋದು ಇದನ್ನು ಜಾತ್ರಾ ವಿಶೇಷ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಯಲ್ಲಮ್ಮಗುಡ್ಡ ಜಾತ್ರಾ ವಿಶೇಷ. ಮತ್ತು ಅಲ್ಲಿನೂ ಮುಂದೆ ಗಾಡಿ ಇದೆ, ಅಲ್ಲಿನೂ ಸುಮಾರು ಗಾಡಿಗಳು ಇದಾವೆ ನೋಡಿ. ಇದು ಗಾಡಿ ಬಿಜಾಪುರ ಗಾಡಿ ಹೋಗ್ತಾ ಇದೆ ಇವಾಗ, ಬಿಜಾಪುರ ಗಾಡಿ ಹೋಗ್ತಾ ಇದೆ ಇವಾಗ
ಯಲ್ಲಮ್ಮಗುಡ್ಡ ವಾಹನ ಸಂಖ್ಯೆ 2198 ಯಲ್ಲಮ್ಮನಗುಡ್ಡ ಜಾತ್ರಾ ವಿಶೇಷ ವಾಹನ ಯಲ್ಲಮ್ಮನಗುಡ್ಡ.
ನೋಡಿ. ಅವ್ರದ್ದೇ ಸೌಂಡ್ ಕೇಳಿಸ್ತದೆ, ನಂದು ಏನು ಕೇಳಿಸ್ತದೆ ಅಲ್ಲಿ. ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಗದಗ ವಿಭಾಗ ನರಗುಂದ ಡಿಪೋ ಜಾತ್ರಾ ವಿಶೇಷ ಗಾಡಿ ನೋಡಿ. ಇಲ್ಲಿ ಕಾರವಾರ ಹುಬ್ಬಳ್ಳಿ ವಿಜಯಪುರ ಗಾಡಿ ನೋಡಿ,
ವಾಹನ ಸಂಖ್ಯೆ 2198 ಯಲ್ಲಮ್ಮನಗುಡ್ಡ ಜಾತ್ರಾ ವಿಶೇಷ ವಾಹನ ಯಲ್ಲಮ್ಮನಗುಡ್ಡ.
ಕಾರವಾರ ಡಿಪೋ, ಕಾರವಾರ ಹುಬ್ಬಳ್ಳಿ ವಿಜಯಪುರ
ಯಲ್ಲಮ್ಮನಗುಡ್ಡಕ್ಕೆ ಹೋಗುವಂತಹ ಭಕ್ತಾದಿಗಳಲ್ಲಿ ವಿನಂತಿ, ವಾಹನ ಸಂಖ್ಯೆ 2198
ನೋಡಿ. ಇಲ್ಲಿರೋ ಗಾಡಿ
ಜಾತ್ರಾ ವಿಶೇಷ ವಾಹನ 2198.
ನರಗುಂದ ಸುರೇಬಾನ್ ನರಗುಂದ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ. ಆಮೇಲೆ ಇಲ್ಲಿರೋ ಗಾಡಿಗಳೆಲ್ಲ ಯಲ್ಲಮ್ಮಗುಡ್ಡ ಗಾಡಿ ನೋಡಿ. ನೋಡಿ ಇದು ಯಲ್ಲಮ್ಮಗುಡ್ಡ ನಾನ್ ಸ್ಟಾಪು, ಇದು ಯಲ್ಲಮ್ಮಗುಡ್ಡ ನಾನ್ ಸ್ಟಾಪ್, ನರಗುಂದ ನವಲಗುಂದ ಯಲ್ಲಮ್ಮಗುಡ್ಡ ನೆಲ. ಆಮೇಲೆ ಯಲ್ಲಮ್ಮಗುಡ್ಡದ ಅಲ್ಲಿ ಸವದತ್ತಿ ಡಿಪೋದಿಂದನೂ ಬಂದಿದ್ದಾವೆ ಗಾಡಿಗಳು, ನರಗುಂದ ಅಲ್ಲದೆ ಅಲ್ಲಿನೂ ಬಂದಿದ್ದಾವೆ ಗಾಡಿಗಳು. 2 ಗಾಡಿ ಬಂದಿದ್ದಾವೆ ಇವಾಗ.
ನೋಡಿ, ಇದನ್ನು ಅದೇ ಸವದತ್ತಿನೇ ಯಲಮಗುಡ್ಡ. ಇದು ಇಲ್ಲಿರೋದು ಸವದತ್ತಿಯಿಂದ ಬಂದಿರೋ ಗಾಡಿ. ಸವದತ್ತಿ ನರಗುಂದ ವಯ ಬಂದ್ಬಿಟ್ಟು ಯಲಮಗುಡ್ಡ ಸವದತ್ತಿ, ಸವದತ್ತಿ ಯಲಮಗುಡ್ಡ ನರಗುಂದ ಸವದತ್ತಿ, ಸವದತ್ತಿ ಡಿಪೋ ಗಾಡಿ ಇದು. ಬೋರ್ಡ್ ತೆಗೆದಿದ್ದಾರೆ ಇವಾಗ. ಮೋಸ್ಟ್ಲಿ ಊಟ ಗೀಟಕ್ಕೆ ಹೋಗ್ಬೋದು ಅನ್ಕೊಂತೀನಿ. ಸಿಟಿ ಗಾಡಿ, ಎಸ್ ಸಿಟಿ ಗಾಡಿ. ಸವದತ್ತಿ ನರಗುಂದ ವಯ ಯಲಮಗುಡ್ಡ. ಅದಾಗಿ ಇಲ್ಲಿರೋ ಗಾಡಿನೇ ಸವದತ್ತಿ ನರಗುಂದ. ಇದು ಸವದತ್ತಿ ಡಿಪೋ ಗಾಡಿಯಿಂದ ವಯ ಯಲಮಗುಡ್ಡ. ಸುಮಾರು ಗಾಡಿ ಯಲಮಗುಡ್ಡಕ್ಕೆ ಹೋಗೋದು ಅದು ಇಲ್ಲಿಂದ ಜಾಸ್ತಿ ಜಾತ್ರೆ ಸಂಬಂಧ. ಟೋಟಲ್ಲು 12 ಪ್ಲಾಟ್ಫಾರ್ಮ್ ಇದೆ ಇಲ್ಲಿ ಟೋಟಲ್. ಪ್ಲಾಟ್ಫಾರ್ಮ್ 1ನಲ್ಲಿ ಬಂದ್ಬಿಟ್ಟು ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಹೋಗುತ್ತೆ.
ವಾಹನ ಸಂಖ್ಯೆ 2198 ಯಲಮನಗುಡ್ಡ.
ಪ್ಲಾಟ್ಫಾರ್ಮ್ 2 ಅಲ್ಲಿ ಬಂದ್ಬಿಟ್ಟು ಗದಗ, ನವಲಗುಂದ, ಅಣ್ಣಿಗೇರಿ, ಬಳ್ಳಾರಿ, ಕೂಡ್ಲಿಗಿ, ಹುಲಿಕುಂಟೆ.
ಹತ್ರಿ 2198.
ಪ್ಲಾಟ್ಫಾರ್ಮ್ 3 ಬಂದ್ಬಿಟ್ಟು ಹುಬ್ಬಳ್ಳಿ, ನರಗುಂದ, ಹೆಬಸೂರು, ಕಾರವಾರ.
2198
ಪ್ಲಾಟ್ಫಾರ್ಮ್ 4 ಬಂದ್ಬಿಟ್ಟು ಹುಬ್ಬಳ್ಳಿ, ನರಗುಂದ, ಹೆಬಸೂರು, ಕಾರವಾರ, ಸೇಮ್ ಅದು ಎರಡು.
ಯಲಮನಗುಡ್ಡ.
ಪ್ಲಾಟ್ಫಾರ್ಮ್ 5 ಬಂದ್ಬಿಟ್ಟು ಧಾರವಾಡ, ನವಲಗುಂದ, ಹೆಬಸೂರು, ಬ್ಯಾಡಟ್ಟಿ.
ಹತ್ರಿ ಯಲ್ಲಮಗುಡ್ಡ.
6 ಅಲ್ಲಿ ಬಂದ್ಬಿಟ್ಟು ಗದಗ, ಹೊಂಬಳ ಹೋಗುತ್ತೆ ನೋಡಿ ಪ್ಲಾಟ್ಫಾರ್ಮ್ 6 ಬಂದ್ಬಿಟ್ಟು.
ಗುಡ್ಡ ಗುಡ್ಡ ಯಲ್ಲಮಗುಡ್ಡ ಯಲ್ಲಮಗುಡ್ಡ.
ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಾರವಾರ, ಹುಬ್ಬಳ್ಳಿ, ಬಿಜಾಪುರ ಗಾಡಿ.
2198.
BS3 ಗಾಡಿ ಓಡಿಸ್ತಾ ಇದ್ದಾನೆ ಕಾರವಾರ ಡಿಪೋ ಗಾಡಿ.
ಯಲ್ಲಮನಗುಡ್ಡ.
ಇಲ್ಲಿ
ಹತ್ರಿ ಯಲ್ಲಮಗುಡ್ಡ ಹತ್ರಿ.
ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ ಕಾರವಾರ, ಹುಬ್ಬಳ್ಳಿ, ಎಲ್ಲ ಬಿಜಾಪುರ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ಗದಂಕೇರಿ ಕ್ರಾಸ್, ಕೋಲಾರ ಕ್ರಾಸ್, ಬಿಜಾಪುರ, ಕಾರವಾರ, ಹುಬ್ಬಳ್ಳಿ, ಬಿಜಾಪುರ BS3 ಗಾಡಿ.
ಹತ್ರಿ ಯಲ್ಲಮಗುಡ್ಡ ಭಕ್ತಾದಿಗಳಲ್ಲಿ ವಿನಂತಿ. ಹತ್ರಿ ಯಲ್ಲಮಗುಡ್ಡ ಹತ್ರಿ. 2198 ವಾಹನ ಸಂಖ್ಯೆ 2198.
ಫ್ರೆಂಡ್ಸ್, ಇಲ್ಲಿರೋ ಗಾಡಿ ನೋಡಿ ಹುಬ್ಬಳ್ಳಿ ನರಗುಂದ ಹುಬ್ಬಳ್ಳಿ ಗಾಡಿ ನೋಡಿ. ವಯ ನವಲಗುಂದ, ಹುಬ್ಬಳ್ಳಿ ನವಲಗುಂದ, ನರಗುಂದ ನವಲಗುಂದ ಹುಬ್ಬಳ್ಳಿ, ನರಗುಂದ ಡಿಪೋ ಗಾಡಿ ನೋಡಿ ಹೋಗ್ತಾರೆ ಗಾಡಿ BS4 ಗಾಡಿ. ಇದು ಪಕ್ಕದಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇವಾಗ ಬಂದಿರೋ ಗಾಡಿ ಬಾಗಲಕೋಟೆ ಹುಬ್ಬಳ್ಳಿ ಗಾಡಿ. ಲಕ್ಷ್ಮೇಶ್ವರ ಡಿಪೋದಿಂದ ಆಪರೇಟ್ ಆಗ್ತಾರೆ ಗಾಡಿ ಇದು. ಲಕ್ಷ್ಮೇಶ್ವರ ಡಿಪೋದಿಂದ ಆಪರೇಟ್ ಆಗ್ತದೆ. ಬಾಗಲಕೋಟೆ ಹುಬ್ಬಳ್ಳಿ ವಯಾ ಕೇರೂರು, ಕಣ್ಣೂರು,
2198 ವಾಹನ ಸಂಖ್ಯೆ.
ನರಗುಂದ, ನವಲಗುಂದ, ಹುಬ್ಬಳ್ಳಿ. ನಾವು ಲಕ್ಷ್ಮೇಶ್ವರ ಡಿಪೋ ನೋಡಿ, ಲಕ್ಷ್ಮೇಶ್ವರ ಬಾಗಲಕೋಟೆ, ಅಲ್ಲಿಂದ ಬಾಗಲಕೋಟೆಯಿಂದ ಹುಬ್ಬಳ್ಳಿ ಆಪರೇಟ್ ಆಗ್ತಾರೆ ಗಾಡಿ ಲಕ್ಷ್ಮೇಶ್ವರ ಡಿಪೋ ಗಾಡಿ.
ನೋಡಿ, ಇವಾಗ ಹೋಗ್ತಾ ಇದೆ ಈಗ ಆಲ್ರೆಡಿ ನರಗುಂದ ಹುಬ್ಬಳ್ಳಿ ಗಾಡಿ. ಇದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಗದಗ ನರಗುಂದ ಗಾಡಿ ಬಂದಿದೆ ನೋಡಿ. ಇವಾಗ ಜಸ್ಟ್ ಬ್ಲ್ಯಾಕ್ ಬೋರ್ಡ್ ಗಾಡಿ, ಆರ್ಡಿನರಿ ಗಾಡಿ
ನೇರವಾಗಿ ಯಲ್ಲಮ್ಮನಗುಡ್ಡ.
ನೋಡಿ, ಆರ್ಡಿನರಿ ಗಾಡಿ ಗದಗ ನರಗುಂದ, ಗದಗ ಡಿಪೋ ಗಾಡಿ ನೋಡಿ.
ಬರ್ರಿ ಬರ್ರಿ ಬರ್ರಿ, ಯಲ್ಲಮ್ಮನ ಬರ್ರಿ.
ಥರ ಗಾಡಿ ನೋಡಿ, ಸಂಕೇಶ್ವರ ಬಳ್ಳಾರಿ ಗಾಡಿ, ಬಳ್ಳಾರಿ ಸಂಕೇಶ್ವರ ವಯ ಹೊಸಪೇಟೆ, ಕೊಪ್ಪಳ, ಗದಗ, ನರಗುಂದ, ಗೋಕಾಕ್, ಸಂಕೇಶ್ವರ, ಹುಕ್ಕೇರಿ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಗ್ರಾಮಾಂತರ ಸಾರಿಗೆ, ಇದು ಸವದತ್ತಿ ಡಿಪೋ, ಬಳ್ಳಾರಿ ಸಂಕೇಶ್ವರ.
ಹತ್ತಿರ ಯಲ್ಲಮ್ಮಗುಡ್ಡ 13:48 ಯಲ್ಲಮ್ಮನಗುಡ್ಡ. ಬರ್ರಿ ಬರ್ರಿ ಯಲ್ಲಮ್ಮಗುಡ್ಡ. ಬಸ್ ಖಾಲಿ ಐತೆ ನೋಡ್ರಿ, ಹತ್ತು ಬರ್ರಿ, ಬಡ ಬಡ ಸೀಟ್ ಬರ್ರಿ. 13:48 ಯಲ್ಲಮ್ಮನಗುಡ್ಡ.
ಅಲ್ಲಿ ಮುಂದೆ ಕಾಣಿಸ್ತಾರ ಗಾಡಿ ನೋಡಿ,
ಯಲ್ಲಮ್ಮನಗುಡ್ಡ, ಯಲ್ಲಮ್ಮನಗುಡ್ಡ.
ಧಾರವಾಡ ಡಿಪೋ ಗಾಡಿ, ಬಾಗಲಕೋಟೆ ಧಾರವಾಡ. ಇಲ್ಲಿ ಏನು ಕಾಣಿಸ್ತದಲ್ಲ, ಬಾಗಲಕೋಟೆ ಧಾರವಾಡ, ಬಾಗಲಕೋಟೆ ನರಗುಂದ, ನವಲಗುಂದ, ಶಿವಳ್ಳಿ, ಧಾರವಾಡ, ಧಾರವಾಡ ಡಿಪೋ ಗಾಡಿ ನೋಡಿ, ಬಾಗಲಕೋಟೆ ಧಾರವಾಡ. ಇವಾಗ 2:40 ಟೈಮ್, ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ಅದಾಗಿಂದ ಇಲ್ಲಿ ಒಂದು ಬೇಸರಿ ಗಾಡಿ ಇದೆ, ಮೋಸ್ಟ್ಲಿ ಹುಬ್ಬಳ್ಳಿ ಗಾಡಿ ಇರ್ಬೇಕು ಕಮ್ಮಿ.
ಏ ನೀ ಅರ್ಬಿ ತಗೊಂಡ್ ಹೋಗ್ಬೇಡ, ನಾ ಹೋಗ್ತೇನೆ.
ಬಾಗಲಕೋಟೆ ಡಿಪೋ, ಹಾಂ ಬಾಗಲಕೋಟೆ ಹುಬ್ಬಳ್ಳಿ ನೋಡಿ ಇದು ನೋಡಿ, ಬಾಗಲಕೋಟೆ ಹುಬ್ಬಳ್ಳಿ, ಬಾಗಲಕೋಟೆ ಕೆರೂರು, ಕೊಣ್ಣೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಬಾಗಲಕೋಟೆ ಡಿಪೋ ಗಾಡಿ, BS3 ಗಾಡಿ. ಇನ್ನು ಇಲ್ಲಿಂದ ಗಾಡಿಗಳೆಲ್ಲ ಆಲ್ಮೋಸ್ಟ್ ಜಾತ್ರೆ ಗಾಡಿನೇ ಇವು. ರೋಣ ಡಿಪೋ ಗಾಡಿ ನೋಡಿ. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಎಲ್ಲ ಜಾತ್ರೆ ವಿಶೇಷ ಗಾಡಿ ನೋಡಿ. ಅಲ್ಲಿ ನೋಡಿ ಬೋರ್ಡ್ ಇಲ್ಲ, ನರಗುಂದ ಡಿಪೋ ಎಲ್ಲ ಇದು ನರಗುಂದ ಡಿಪೋನ. ಯಲ್ಲಮ್ಮಗುಡ್ಡ, ಇದು ಯಲ್ಲಮ್ಮಗುಡ್ಡ, ಇದು ಯಲ್ಲಮ್ಮಗುಡ್ಡ, ಗದಗ ನರಗುಂದ, ಗದಗ ನರಗುಂದ ಡಿಪೋ ಗಾಡಿ. ಅಲ್ಲಿ ಬರ್ತಾ ಇರೋ ಗಾಡಿ ಹುಬ್ಬಳ್ಳಿ ಬದಾಮಿ, ಬಾದಾಮಿ ಡಿಪೋ ಗಾಡಿ ನೋಡಿ. ನವಲಗುಂದ, ನರಗುಂದ, ಕೇರೂರು, ಬದಾಮಿ ಈಗ ಬರ್ತಾ ಇರೋ ಗಾಡಿ.
ನೋಡಿ, ಇದು ನರಗುಂದ ಗಾಡಿ. ಎಲ್ಲ ಇಲ್ಲಿರೋ ಗಾಡಿಗಳು ಏನು ನಿಂತ್ಕೊಂಡಿದ್ವೆ ಎಲ್ಲ ಜಾತ್ರೆ ಗಾಡಿ. ಇಲ್ಲಿ ಈಗ ಒಂದು ಹೋಗ್ತಾ ಇದೆ ಈಗ ಅಲ್ಲೇ ಜಾತ್ರೆ ಗಾಡಿ. ಎಲ್ಲ ಯಲ್ಲಮ್ಮ ಗುಡ್ಡಕ್ಕೆ ಹೋಗೋ ಗಾಡಿಗಳು. ನೋಡಿ, ಇಲ್ಲಿರೋ ಗಾಡಿ ಬಿಟ್ಟು ನರಗುಂದ, ಗದಗ, ನರಗುಂದ ವಯ ಬಂದ್ಬಿಟ್ಟು ನವಲಗುಂದ, ಅಣ್ಣಿಗೆರೆ, ನರಗುಂದ ಡಿಪೋ ಗಾಡಿ. ನೋಡಿ, ನರಗುಂದ, ಸುರೇಬಾನ್, ನರಗುಂದ ಆರ್ಡಿನರಿ ಗಾಡಿ. ಇದು ಜಾತ್ರೆ ಗಾಡಿ. ನೋಡಿ, ಇದೆಲ್ಲ ಇಲ್ಲೇನು ಕಾಣಿಸ್ತದಲ್ಲ ಎಲ್ಲ ಜಾತ್ರೆ ಗಾಡಿ ಮಂದಿ ನಿಂತ್ಕೊಂಡಿದೆ ಅಲ್ಲಿ. Okay friends, bye.